ನಮಸ್ಕಾರ ಎಲ್ರಿಗೂ, welcome back to the channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಅಷ್ಟೇ ಎಲ್ಲರೂ ಚೆನ್ನಾಗಿದ್ದೀವಿ. ಇವತ್ತು ಥಂಬ್ನೇಲ್ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ಭಟ್ಕಳದ ಮಾರಿ ಜಾತ್ರೆಯ ಸ್ಪೆಷಲ್ ವ್ಲಾಗ್ ಇದ್ದು. ತುಂಬ ದೊಡ್ಡದೇನಿಲ್ಲ, ಪುಟಾಣಿ ವ್ಲಾಗ್ ಮಾಡಿದ್ದೀನಿ ಅಷ್ಟೇ. ಯಾಕಂದರೆ ಮನೆಯಲ್ಲಿ ಕೆಲಸನೂ ಇರುತ್ತೆ, ಹಾಗೆ ನೆಂಟರು ಬಂದಿರ್ತಾರೆ. ಸೊ ಹಾಗಾಗಿ ನನಗೆ ವಿಡಿಯೋ ಮಾಡಲಿಕ್ಕೆ ನೆನಪು ಇಲ್ಲ, ಪುರ್ಸೊತ್ತು ಇರಲಿಲ್ಲ. ಸೊ ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಇಷ್ಟು ವರ್ಷ ಜಾತ್ರೆ ಟೈಮಲ್ಲಿ ಇಷ್ಟೆಲ್ಲ ಜೋರು ಮಳೆ ಇರ್ತಿರಲಿಲ್ಲ, ಬಟ್ ಈ ಸಲ ಜಾತ್ರೆ ಟೈಮಲ್ಲೇ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಗಿದೆ. ಎರಡು ದಿನ ಮಾರಿ ಜಾತ್ರೆಗಿಂತನೂ ಎರಡು ದಿನ ಹಿಂದಿಂದನೂ ಜೋರು ಮಳೆ ಇದೆ ಭಟ್ಕಳದಲ್ಲಿ. ಇದೇ ನೋಡಿ ನಮ್ಮ ಮಾರಿಕಾಂಬ ದೇವಿ. ಅಂದರೆ ದೇವಸ್ಥಾನದಲ್ಲಿರೋ ವಿಗ್ರಹನೇ ಬೇರೆ, ಈ ಮೂರ್ತಿನೇ ಬೇರೆ. ಅಂದರೆ ಮಾರಿ ಜಾತ್ರೆಗೂ ಒಂದು ವಾರಕ್ಕೆ ಮುಂಚೆನೂ ಹದಿನೈದು ದಿನಕ್ಕೆ ಮುಂಚೆನೂ ಒಂದು ಮರನ ಸೆಲೆಕ್ಟ್ ಮಾಡಿ ಪರ್ಟಿಕ್ಯುಲರಾಗಿ ಇದೇ ಮರ ಅಂತಿದೆ. ನಂಗೆ ಗೊತ್ತಿರುವ ಹಾಗೆ ಮೊದಲು ಹಿಂಗಾರ ಅಂತೀವಿ ನಾವು, ಆ ಮರನ ಸೆಲೆಕ್ಟ್ ಮಾಡ್ತಿದ್ರು. ಈ ಸಲ ಈ ಅಮಟೆಕಾಯಿ ಮರ ಅಂತಾರೆ, ನಮ್ಮ ಕಡೆ ಇದ್ದವ್ರಿಗೆ ಗೊತ್ತಿರುತ್ತೆ, ಬಟ್ ಹೊರ ನಮ್ಮೂರಿಂದ ಆಚೆ ಇರೋರೆಲ್ಲ ಏನಂತಾರೋ ಗೊತ್ತಿಲ್ಲ, ನಾವು ಅಮಟೆಕಾಯಿ ಅಂತೀವಿ. ಈ ಸಲ ಆ ಮರ ಆ ಮರದಲ್ಲಿ ಮಾಡಿದ್ದಾರೆ ಈ ದೇವಿ ಮೂರ್ತಿನ. ಸೊ ಅದನ್ನು ಒಂದು ಮರನ ಸೆಲೆಕ್ಟ್ ಮಾಡಿ ಅದಕ್ಕೆ ಪೂಜೆ ಮಾಡಿ ಅದನ್ನು ಕಟ್ ಮಾಡಿ ಹದಿನೈದು ದಿನದಿಂದನೂ ಒಂದು ವಾರದಿಂದನೇನು ಸ್ಟಾರ್ಟ್ ಮಾಡ್ತಾರೆ ಮೂರ್ತಿ ಮಾಡಲಿಕ್ಕೆ. ಅದಾದಮೇಲೆ ಎರಡು ದಿನ ಈ ಮಾರಿ ಮಾರಿಕಾಂಬ ದೇವಿನ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿ ಎರಡು ದಿನ ಜಾತ್ರೆ ಇರುತ್ತೆ. ಪ್ರತಿ ವರ್ಷವೂ ಬುಧವಾರ ಗುರುವಾರನೇ ಬರೋದು ಈ ಜಾತ್ರೆ. ಸೊ ಬುಧವಾರ ಪ್ರತಿಷ್ಠಾಪನೆ ಮಾಡ್ತಾರೆ, ಗುರುವಾರ ಗುರುವಾರನೂ ಇರುತ್ತೆ, ಸಂಜೆ ವಿಸರ್ಜನೆ ಮಾಡ್ತಾರೆ. ಸೊ ಎರಡು ದಿನ ಆಗುತ್ತೆ ಈ ಜಾತ್ರೆ. ರಾತ್ರಿ ಮಧ್ಯರಾತ್ರಿನೇ ಅಂದರೆ ದೇವಿ ಪ್ರತಿಷ್ಠಾಪನೆ ಆಗುತ್ತೆ. ನನಗೆ ಅದ್ರ ಬಗ್ಗೆ ಸರಿಯಾಗಿ ಅಷ್ಟಾಗಿ ಮಾಹಿತಿ ಇಲ್ಲ, ಯಾಕಂದರೆ ನನಗೆ ಗೊತ್ತಿರೋ ಹಾಗೆ ನಮ್ಮ ಮನೆಯಲ್ಲಿ ಆ ಪ್ರತಿಷ್ಠಾಪನೆ ಟೈಮಲ್ಲಿ ಇನ್ನೂ ತನಕ ಪಪ್ಪ ಆಗಲಿ ತಮ್ಮ ಆಗಲಿ ಯಾರೂ ಹೋಗಿದ್ದಿಲ್ಲ. ನಾವು ಹೋಗೋದೆಲ್ಲ ಬೆಳಗ್ಗೆನೇ ದೇ ದೇವಸ್ಥಾನಕ್ಕೆ. ಸೊ ಹಾಗಾಗಿ ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ರಾತ್ರಿ ಅಂದರೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೋ ಅಥವಾ ಮೂರು ಗಂಟೆಗೋ ದೇವಿನ ಮೆರವಣಿಗೆ ಮೂಲಕ ಹೊರ್ಕೊಂಡು ಬಂದು ಪ್ರತಿಷ್ಠಾಪನೆ ಮಾಡ್ತಾರೆ ಅಂತ ಹೇಳಿದ್ದು ಕೇಳಿದ್ದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಹೀಗಿರುತ್ತೆ ನಮ್ಮೂರು ಜಾತ್ರೆ ನೋಡಿ. ಆವತ್ತು ಅಂದರೆ ಎರಡೇ ದಿನ ಇರೋದ್ರಿಂದ ಸಿಕ್ಕಾಪಟ್ಟೆ ರಶ್ಶು. ಒಂದು ವಾರ ಎಲ್ಲ ಇದ್ದರೆ ಇಷ್ಟೊಂದು ರಶ್ ಇರಲಿಕ್ಕಿಲ್ಲ, ಮೇ ಬಿ ಎರಡೇ ದಿನ ಇರುತ್ತಲ್ವ. ಬುಧವಾರ ಭಟ್ಕಳದಿಂದ ಅಂದರೆ ಭಟ್ಕಳದಲ್ಲೇ ಇರೋರಿಗೆ ಗುರುವಾರ ಜಾತ್ರೆ, ಭಟ್ಕಳದಿಂದ ಹೊರಗೆ ಇರೋರಿಗೆ ಬುಧವಾರ, ಈ ಥರ ಮಾಡ್ತೀವಿ ನಾವು.
ಸೊ ಬಟ್ ನಮ್ಮ ಮನೇಲಿ ಈ ಸಲ ಬುಧವಾರನೇ ಮಾಡಿದ್ವಿ. ಈ ಜಾತ್ರೆಯಲ್ಲಿ ಮತ್ತು ವೆಜ್ ಅಲ್ಲ ನಾವು, ನಮ್ಮ ಜಾತ್ರೆಲೆಲ್ಲ ನಾವು ನಾನ್ ವೆಜ್ಜು. ಸೊ ಗುರುವಾರ ನಮ್ಮ ಸುಷ್ಮಂಗೆ ವಾರ, ಸೊ ಹಾಗಾಗಿ ನಾವು ಬುಧವಾರನೇ ಮಾಡಿದ್ವಿ ಜಾತ್ರೆನ. ನೋಡಿ ಕ್ಯೂ ಎಷ್ಟು ಉದ್ದ ಇರುತ್ತೆ ಅಂತ. ಅದರಲ್ಲಿ ಬೇರೆ ಈ ಸಲ ಜೋರು ಮಳೆ, ಪ್ರತಿ ವರ್ಷವೂ ಇರುತ್ತೆ, ಬಟ್ ಈ ಸಲ ಅಂದರೆ ಪರ್ಟಿಕ್ಯುಲರಾಗಿ ಮಾರಿ ಜಾತ್ರೆ ದಿನಾನೇ ಸಿಕ್ಕಾಪಟ್ಟೆ ಮಳೆ ಇತ್ತು. ಇದು ಬಂದು ಬೆಳಗ್ಗೆ, ಅಂದರೆ ಬೆಳಗ್ಗೆ ಅಲ್ಲ, ಒಂದು ಟೆನ್ ಓ ಕ್ಲಾಕ್ ಅನಿಸುತ್ತೆ, ಹತ್ತು ಗಂಟೆಗೆಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿತ್ತು. ಮಸಾಲೆ ಎಲ್ಲ ನಾವು ಬೆಳಗ್ಗೆನೇ ಮಾಡ್ಕೊಂಡಿದ್ವಿ. ಸೊ ನಾನಿಲ್ಲಿ ಇವಾಗ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ತಿದ್ದೆ. ಇಷ್ಟೇ ವಿಡಿಯೋ ಮಾಡಿದ್ವಿ, ಇನ್ನೇನು ಮಾಡಲಿಲ್ಲ. ಯಾಕಂದರೆ ಮನೆಯಲ್ಲಿ ಮಕ್ಕಳಿಟ್ಕೊಂಡು ಅಡುಗೆ ಮಾಡೋದೇ ದೊಡ್ಡ ಸಾಹಸ, ಅದರಲ್ಲೂ ಮತ್ತೆ ವಿಡಿಯೋ ಮಾಡಿಕೊಂಡೆಲ್ಲ ಅಡುಗೆ ಮಾಡಲಿಕ್ಕೆ ಆಗಲ್ಲ. ಅಂದರೆ ಜನ ಜಾಸ್ತಿ ಇದ್ದರೆ ಅಡ್ಡಿಲ್ಲ, ಅಂದರೆ ಎಲ್ಲನೂ ಕೆಲಸ ಆಗಬೇಕಲ್ವ. ಜಾತ್ರೆ ದಿನ ಅಂದರೆ ಸ್ವಲ್ಪ ಸ್ಪೆಷಲ್ ಐಟಮ್ಸು ಮಾಡಬೇಕು, ಮತ್ತು ಕ್ವಾಂಟಿಟಿನೂ ಸ್ವಲ್ಪ ಜಾಸ್ತಿ ಮಾಡೋದ್ರಿಂದ ಕೆಲಸನೂ ಆಬ್ವಿಯಸ್ಲಿ ಜಾಸ್ತಿ ಬಿದ್ದೇ ಬೀಳುತ್ತೆ. ಸೊ ಹಾಗಾಗಿ ಟೈಮ್ ಸರಿಯಾಗಿ ಅಡುಗೆ ಮಾಡಬೇಕಲ್ವ, ಹಾಗಾಗಿ ನಾನು ಈ ಸಲ ಜಾಸ್ತಿ ವ್ಲಾಗ್ ಮಾಡಲಿಲ್ಲ. ಇದೊಂದೇ ಚಿಕ್ಕ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಅಷ್ಟೇ. ಅದ ನಂತರ ಮತ್ತೆ ಮರ್ತೇ ಹೋಯಿತು, ತೆಗೀಲೇ ಇಲ್ಲ ಏನು ವೀಡಿಯೋಸ್ ಕೂಡ. ಅಂದರೆ ಮಕ್ಕಳು ಚಿಕ್ಕವರಾಗಿದ್ದರೆ ಪರವಾಗಿಲ್ಲ, ಅವರು ಮಲ್ಕೊಂಡಿರ್ತಾರೆ, ಆರಾಮಾಗಿ ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಬೋದು. ಬಟ್ ಇವಾಗ ಅವ್ರು ದೊಡ್ಡವರಾಗಿದ್ದಾರೆ, ಓಡಾಡ್ಕೊಂಡಿರ್ತಾರೆ. ಒಂದು ಕೆಲಸ ಮಾಡ್ಲಿಕ್ಕೆ ಹೋದರೆ ಅಲ್ಲಿ ಬಂದು ಏನೋ ಅವರು ಏನೋ ಒಂದು ಮಾಡ್ತಿರ್ತಾರೆ, ಅವ್ರನ್ನ ತಪ್ಪಿಸ್ಬೇಕು. ಅದು ಮಾಡೋದ್ರಲ್ಲಿ ಅರ್ಧ ಗಂಟೆ ಕೆಲಸ ಒಂದು ಗಂಟೆ ಒಂದೂವರೆ ಗಂಟೆ ಆಗುತ್ತೆ ಮಕ್ಕಳನ್ನ ಇಟ್ಕೊಂಡು ಕೆಲಸ ಮಾಡಬೇಕಂದ್ರೆ. ಸೊ ಹಾಗಾಗಿ ನಾನು ಈ ವ್ಲಾಗ್ ತುಂಬ ಚಿಕ್ಕದಾಗಿ ಚೊಕ್ಕದಾಗಿ ಇಟ್ಟಿದ್ದೀನಿ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಆಯಿತಾ. ನನ್ನ ನನ್ನ ಚಿಕ್ಕಿ ಮತ್ತು ಚಿಕ್ಕಪ್ಪ ಅವ್ರು ದೇವಸ್ಥಾನಕ್ಕೆ ಹೋಗಿದ್ದರು. ದೇವಸ್ಥಾನಕ್ಕೆ ಹೋಗಿ ಹಾಗೆ ಅವ್ರ ಮಕ್ಕಳಿಗೆ ಆಟ ಸಾಮಾನು ತಂದಿದ್ರಂತ ಅದನ್ನು ಕೊಟ್ಟು ಹೋಗ್ಲಿಕ್ಕೆ ಬಂದಿದ್ದರು. ಕೊಟ್ಟು ಹಾಗೆ ಹೋಗ್ಬೇಕಂತ ಬಂದವರು ಆಮೇಲೆ ಇಲ್ಲೇ ಉಳ್ಕೊಂಡ್ಬಿಟ್ರು. ನಮ್ಮನೆಲ್ಲ ಕೆಲಸ ಆಗಿರಲಿಲ್ವಲ್ಲ, ಮತ್ತು ಪಾಪ ನಮ್ಮ ಚಿಕ್ಕಿ ಹೋಗಲಿಕ್ಕೆ ಮನಸ್ಸಾಗಲಿಲ್ಲ. ಆಮೇಲೆ ಅವರು ಇಲ್ಲೇ ಉಳ್ಕೊಂಡ್ರು. ಆಮೇಲೆ ಆ ಚಿಕ್ಕಿ ಮಕ್ಕಳನ್ನು ಆಮೇಲೆ ತಮ್ಮ ಹೋಗಿ ಕರ್ಕೊಂಡು ಬಂದ. ಸೊ ಅವರು ಊಟ ಮಾಡ್ಕೊಂಡು ಹೋದರು. ಮಕ್ಕಳು ನಮ್ಮ ಮನೇಲಿ ಇದ್ದರು ಇಬ್ಬರೂ.
ಕೇಳು, ಊಟ ಆಯ್ತಾ? ಮಮ್ಮು ಆಯ್ತಾ? ಜೋಜಿ ಮಾಡಿದ್ರ ಕೇಳು. ಬಾ ಸಿ ಮುದ್ದು ಅವಳು ಹಾಯ್ ಮಾಡು. ಹೇ ಮುದ್ದು, ನನ್ನ ಮಗ ನೋಡಿ, ಮೆಕ್ಯಾನಿಕ್ ನನ್ನ ಮಗ. ಹಾಯ್ ಮಾಡು. ಹಾಯ್ ಏನು ನಾ ಹಿಡ್ಕೋತೀನಿ, ನೀನ್ ಮಾಡು, ಹಾಯ್ ಮಾಡು.
ಹಾಯ್ ಅನ್ನು. ಅದ್ ಮುಖ ಎಲ್ಲಿ ಕಾಣಿಸ್ತಿದೆ ನಿಂದು? ಹಾ, ಹಾಯ್ ಅನ್ನು ಈಗನ್ನು. ದೂರ ಹಿಡ್ಕ, ಹಿಂಗ್ ಹಿಡ್ಕ, ಇಲ್ಲಿ ಹಿಡ್ಕ. ಹಾ, ಈಗನ್ನು ಹಾಯ್ ಅನ್ನು. ಹೇಗಿದ್ದೀರಾ? ಅವಳು ವಿಡಿಯೋ ಮಾಡ್ತಾಳ ಕಾಕ. ಹಾ, ಮಾಡು ಮಾಡು ಮಾಡು.
ನಾ ಇದು ಮಾಡಿದಾಗ ನಾ ಇದು ಮನೆ ಮಾಡ್ತೇನೆ, ನೀವು ವಿಡಿಯೋ ಮಾಡಕ ಮಗ. ಹಾಂ, ಮನೆ ಮಾಡ್ತಾನೆ. ಹೊಟ್ಟೆ ಶುರು ಮಾಡೋಣ ಈಗ. ಸ್ಟಾರ್ಟಿಂಗ್ ನೋಡಿ, ಸ್ಟಾರ್ಟಿಂಗ್
ಹಾ, ಮಾಡು ಮಾಡು, ಹಿಂಗ್ ಮಾಡಿ, ಹಿಂಗ್ ಮಾಡು, ನೀನೇ ಮಾಡು.
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್. ಅವಳು ಮಗ ಒಟ್ರಾಸಿ ಮಾಡ್ತಲ್ಲ ಮಗ, ಅವಳು ಮಾಡು ಬರುದಿಲ್ಲ ಮಗ. ಇದು ಹಳ್ಳಿ ಅವಳು ಅಲ್ಲ.
ಅದನ್ನ ನಾ ಕಟ್ ಮಾಡ್ತೀನಿ ಸಿಗಿ.
ನಾನಂತೂ ಯಾವ
ನೋ. ಬಾ, ಇಬ್ರು ವಿಡಿಯೋ ಮಾಡು, ಹಿಡ್ಕೊ ಹಿಡ್ಕೊ. ಹಾಂ, ವಿಡಿಯೋ ಮಾಡು, ತಾತಪ್ಪನ ವಿಡಿಯೋ ಮಾಡು.
ಹಾಗೆ ತೊಂದ್ರೆ ಇಲ್ಲ.
ಅಮ್ಮ, ಹಾಂ, ಅಮ್ಮ ಮುಂದೆ ವಿಡಿಯೋ.
ಅವ ಮಾರ್ದಿ ತರಕಾರಿ ಸಾರುಗೆಲ್ಲ ಇದು ಚಿಕನ್ ಮಸಾಲ ಹಾಕ್ತಾನ, ನೀವು ಅದಕ್ಕೆ ಬಾಂಡಿ ಇಡೋದು.
ಇವಾಗ ಎಲ್ಲರದ್ದು ಊಟ ಆಯಿತು, ನಮ್ಮದು ಕೂಡ ಆಗಿತ್ತು. ಆಲ್ಮೋಸ್ಟ್ ನಾಲ್ಕು ಗಂಟೆ ಆಗಿತ್ತು, ನಾಲ್ಕು ನಾಲ್ಕೂವರೆ ಎಲ್ಲರೂ ಹೊರಟರು. ಇವನು ಪ್ರಜ್ಜು, ಅವನ ಜೊತೆನೂ ವಿಡಿಯೋ ಏನು ಮಾಡಿಲ್ಲ, ಅವ್ನು ಕೆಲ್ಸಕ್ಕೆ ಹೋಗಿದ್ದ, ಹಾಗೆ ಊಟಕ್ಕೆ ಕರೆದಿದ್ವಿ, ಊಟ ಮಾಡ್ಕೊಂಡು ಹೊರಟಿದ್ದ. ಸೊ ಆವಾಗ ಒಂದು ಚಿಕ್ಕ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅಷ್ಟೇ. ಸೊ ಇದಾಗಿತ್ತು ಇವತ್ತಿನ ಪುಟಾಣಿ ವ್ಲಾಗ್. ಹೋಪ್ ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಯಾರಾದರೂ ಭಟ್ಕಳದವ್ರು ನನ್ನ ವಿಡಿಯೋಸ್ ನೋಡ್ತಾ ಇದ್ದರೆ, ಏನಾದರೂ ನಾನು ಕೊಟ್ಟಿರೋ ಮಾಹಿತಿಯಲ್ಲಿ ತಪ್ಪಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಯಾಕಂದರೆ ನನಗೂ ಎಲ್ಲನೂ ಗೊತ್ತಿಲ್ವಲ್ಲ, ನಂಗೆ ಗೊತ್ತಾದರೆ ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಸರಿ ಮಾಡ್ಕೋತೀನಿ. ಹಾಗಾಗಿ ನನಗೂ ಮಾತಾಡಿ ಸಾಕಾಯಿತು. ಇವಾಗ ಮಲ್ಗೋ ಟೈಮಲ್ಲಿ ಎಡಿಟ್ ಮಾಡ್ತೀನಿ ಅದಕ್ಕೆ. ಸೊ ಈ ವಿಡಿಯೋನ ಮುಗಿಸೋ ಟೈಮ್ ಬಂತು. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮುಂದಿನ ಬ್ಲಾಗ್ ನನ್ನ ಚಿಕ್ಕಿ ಮನೆಯಲ್ಲಿ ಸಿಗ್ತೀನಿ. ಅಲ್ಲಿ ವಿಸರ್ಜನೆ ಮಾಡೋದು ಜಾಲಿ ಬೀಚಲ್ಲಿ ದೇವಿನ. ಸೊ ಅಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಈ ವ್ಲಾಗ್ ನೋಡಿಕೊಂಡು ಆ ವ್ಲಾಗ್ಗೆ ವೆಯ್ಟ್ ಮಾಡ್ತೀರಿ, ಓಕೆನಾ? ಸರಿ, ಹಾಗಿದ್ರೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ನಮ್ಮ ಚಿಕ್ಕಿ ಮನೇಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.
ನೀ ನನ್ನ ಜೊತೆಯಲ್ಲಿ ಜಗಳಾಡಿದ ಜಾಗ ಕಂಡಾಗ ಏನೆಲ್ಲ ಜ್ಞಾಪಕವಾಗಿದೆ. ನೀನಿಟ್ಟು ಹೋದಂತ ಮುಳ್ಳೊಂದು ಎದೆಯಲ್ಲಿ ಹೂವಾಗಿ ಅರಳುತ್ತ ಮೋಹಕವಾಗಿದೆ. ತುಸು ದೂರ ಬಂದ ಮೇಲೆ ಹೊಸದಾಗಿ ಹೃದಯ ಬೇರೆ, ಬಡ ಜೀವ ಮತ್ತೇನೆ ನೀರೇ ಬೇಕೆಂದು ಹಠವ ಹಿಡಿದಿದೆ. ಪ್ರಣಯ ಗಿಣಯ ಒಲವು ಗಿಲವು ಎಲ್ಲ ಮರೆತು ಇರಲಾರೆ ನಾನೊಬ್ಬನೇ. ವಿರಹ ಗಿರಹ ಸರಸ ಗಿರಸ ಎಲ್ಲ ತೊರೆದು ಇರಲಾರೆ ನಾನೊಬ್ಬನೇ.
ಅವನ ಜೀವನ.